ಸಹಜ ಸುಂದರಿ, ಸಹಜ ನಟನೆಯಿಂದಲೇ ಹೆಸರಾಗಿರೋ, ಇತ್ತೀಚೆಗಷ್ಟೇ ತಮ್ಮ ಅದ್ಭುತ ನಟನೆಗಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದಿರೋ nithya menen ಅವರನ್ನ ಎಲ್ಲರೂ ಮಲಯಾಳಿ ಅಂತ ಅಂದ್ಕೊಂಡಿದ್ದಾರೆ. ಅವರು ನೆಲೆಸಿರೋದು ಕೇರಳದಲ್ಲಿ ಅಂತಲೂ ಎಲ್ಲರೂ ಅಂದ್ಕೊಂಡಿದ್ದಾರೆ. ಆದ್ರೆ nithya menen ಸ್ವತಃ ಹೇಳಿಕೊಂಡಿರೋ ಪ್ರಕಾರ ಅವರು ಮಲಯಾಳಿ ಅಲ್ಲ, ಅವರು ಕನ್ನಡತಿ. ನನ್ನ ನೋಡಿದ ತಕ್ಷಣ ಎಲ್ಲರೂ ಮಲಯಾಳಿ, ಕೇರಳ ಕೇರಳ ಅಂತಾರೆ. ಆದ್ರೆ ನನ್ನದು ಕನ್ನಡ ಭಾಷೆ. ನನಗೆ ಮಲಯಾಳಂ ಓದೋಕೆ ಬರಲ್ಲ, ಬರೆಯೋಕ್ಕೂ ಬರಲ್ಲ. ಹಾಗೆ ನೋಡೋಕೆ ಹೋದ್ರೆ ಸ್ಪಷ್ಟವಾಗಿ ಮಾತನಾಡೋಕ್ಕೂ ಸಹ ಬರೋದಿಲ್ಲ. ನಾನು ಓದಿದ್ದು ಕನ್ನಡವನ್ನ. ಕನ್ನಡ ನನಗೆ ಎರಡನೇ ಲ್ಯಾಂಗ್ವೇಜ್ ಆಗಿತ್ತು. ನಮ್ಮ ಕುಟುಂಬ ಮೂರು ತಲೆಮಾರುಗಳಿಂದ ಬೆಂಗಳೂರಿನಲ್ಲಿದೆ. ನಮ್ಮ ಅಜ್ಜಿ ಕನ್ನಡ, ಅಮ್ಮ ಕನ್ನಡ, ನಾನು ಕನ್ನಡತಿ. ನನ್ನ ಹೃದಯದ ಭಾಷೆ ಕನ್ನಡ. ನನ್ನ ಕಾರ್ ರಿಜಿಸ್ಟ್ರೇಷನ್ ಕೆ ಎ ಅಂತಿದೆ. ನಾನು ಕೊಚ್ಚಿಯಲ್ಲ ಇರೋದು, ನಾನು ಇರೋದು ಬೆಂಗಳೂರಿನಲ್ಲಿ. ಸರ್ನೇಮ್ ನೋಡಿ ಮಲಯಾಳಂ ಅಂದ್ಕೊಂಡಿದ್ದಾರೆ. ಆಕ್ಚುಲಿ ಅದು ಮೆನನ್ ಅಲ್ಲ, ಮಲಯಾಳಿ ಸರ್ನೇಮ್ ಅಲ್ಲ, ಮೆನನ್ ಅಂತ ಅಷ್ಟೇ. ಸಂಖ್ಯಾಶಾಸ್ತ್ರದ ಪ್ರಕಾರ ನಾನೇ ಅದನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೇನೆ. ಅಪ್ಪ ಅಮ್ಮನ ಹೆಸರನ್ನ ಸೇರಿಸ್ಕೊಂಡು ಮೆನನ್ ಅಂತ ಮಾಡಿಕೊಂಡಿದ್ದೇನೆ. ಬೆಂಗಳೂರಿನಲ್ಲಿ ಇರೋದ್ರಿಂದ ಬೇರೆ ಬೇರೆ ಭಾಷೆಗಳನ್ನ ಕಲಿಯಲು ಸಹಕಾರಿಯಾಯಿತು. ತೆಲುಗು ಮಾತಾಡ್ತೀನಿ, ತಮಿಳು ಮಾತಾಡ್ತೀನಿ, ಮರಾಠಿ ಮಾತಾಡ್ತೀನಿ. ಆದ್ರೆ ಸ್ಪಷ್ಟವಾಗಿ ಮಲಯಾಳಂ ಬರಲ್ಲ ಅಂತ ಹೇಳುವ ಮೂಲಕ ನಾನು ಕನ್ನಡತಿ, ಕನ್ನಡದ ಹುಡುಗಿ ಅನ್ನೋದನ್ನ ಕೂಗಿ ಕೂಗಿ ಹೇಳಿದ್ದಾರೆ nithya menen. ಮೂಲ ಕನ್ನಡಿಗರೇ ಕನ್ನಡ ಬರಲ್ಲ ಅಂತ ಹೇಳುವಾಗ ಮೂಲ ಮಲಯಾಳಂ ಆದ್ರೂ ಹೃದಯದ ಭಾಷೆ ಕನ್ನಡ ಅಂತ ಹೇಳುವ ಮೂಲಕ ಕನ್ನಡಿಗರ ಮನಸ್ಸಿಗೆ ಮತ್ತಷ್ಟು ಹತ್ತಿರವಾಗಿದ್ದಾರೆ ಈ ಸರಳ ಸಹಜ ಸುಂದರಿ.